ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಯ ಸಮಸ್ಯೆ ಬಹುಶಃ ಬಗೆಹರಿಯುವ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ ಸ್ವತಃ ಸಿಎಂ ಈಗ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಂದು ರೀತಿ ಫೈನಲ್ ಡೆಡ್ಲೈನ್ ಅಂತಲೇ ಹೇಳ್ಬೋದು. ಈ ಹಿಂದೆ ಡೆಡ್ಲೈನ್ ಕೊಟ್ಟರು ಅದನ್ನ ಜಿಬಿ ಅಧಿಕಾರಿಗಳು ಮಾತ್ರ ಫಾಲೋ ಮಾಡಿರಲಿಲ್ಲ. ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಅಕ್ಟೋಬರ್ 31ಕ್ಕೆ ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚೋದಿಕ್ಕೆ ಈ ಹಿಂದೆ ಸಿಎಂ ಡೆಡ್ಲೈನ್ ಅನ್ನ ನೀಡಿದ್ರು. ಡೆಡ್ಲೈನ್ ಮುಗಿದಿದೆ, ಆದರೆ ಗುಂಡಿ ಮಾತ್ರ ಮುಚ್ಚಿಲ್ಲ. ಬೆಂಗಳೂರಿನಲ್ಲಿ 50%ಕ್ಕೂ ಅಧಿಕ, ಅಂದ್ರೆ ಬಹುತೇಕ ಕಡೆಗಳಲ್ಲಿ ರಸ್ತೆ ಗುಂಡಿ ಹಾಗೇನೆ ಇದೆ, ರಸ್ತೆ ಗುಂಡಿಯನ್ನ ಮುಚ್ಚಿಲ್ಲ. ಹಾಗಾಗಿ ಈಗ ಮತ್ತೊಂದು ಡೆಡ್ಲೈನ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಅದು ನವೆಂಬರ್ 3. ಇನ್ನು 3 ದಿನ, 3ನೇ ತಾರೀಕು ಫೈನಲ್ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಸಂಜೆಯ ಒಳಗೆ ರಸ್ತೆ ಗುಂಡಿ ಮುಚ್ಚಬೇಕು, ನವೆಂಬರ್ 3 ಸಂಜೆಯ ಒಳಗಾಗಿ ರಸ್ತೆ ಗುಂಡಿ, ಎಲ್ಲ ರಸ್ತೆ ಗುಂಡಿಗಳನ್ನ ಮುಚ್ಚಬೇಕು ಅಂತ ಸಿದ್ದರಾಮಯ್ಯ ಸೂಚನೆಯನ್ನ ಕೊಟ್ಟಿದ್ದಾರೆ. ಸಿಎಂ ಸೂಚನೆಯ ಬೆನ್ನಲ್ಲೇ ಜಿಬಿ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರಂತೆ. ಸೋಮವಾರ ಸಂಜೆ 4 ಗಂಟೆಗೆ ಡೆಡ್ಲೈನ್ ಅವಧಿ ಮುಗಿಯತ್ತೆ. ಜಿಬಿಎ ಆಯುಕ್ತ ಮಹೇಶ್ವರ ರಾವ್ ಏನು ಮಾಡ್ತಾರೆ? ರಸ್ತೆ ಗುಂಡಿಯನ್ನ ಕಂಪ್ಲೀಟ್ ಆಗಿ ಮುಚ್ತಾರೆ, ಯಾವುದೇ ನೆಪ ಹೇಳಂಗಿಲ್ಲ. ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಎಂ. ಗುಂಡಿ ಮುಚ್ಚಿದ ಕುರಿತು ಕಡ್ಡಾಯವಾಗಿ ವರದಿಯನ್ನ ಸಲ್ಲಿಸಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿದ್ದಾರೆ. ಸದ್ಯದಲ್ಲೇ ಮತ್ತೆ ಸಿಟಿ ರೌಂಡ್ಸ್ ಕೂಡ ನಡೆಸಲಿದ್ದಾರಂತೆ ಸಿದ್ದರಾಮಯ್ಯ.
ಈ ಮಹೇಶ್ವರ ರಾವ್ ಮತ್ತು ತುಷಾರ್ ಇವ್ರ ಜೊತೆ ಮಾತಾಡ್ತಾ ಇದ್ದೆ. ಇನ್ನೊಂದು ವಾರದಲ್ಲಿ ಗುಂಡಿಗಳನ್ನು ಮುಚ್ಚಲೇಬೇಕು, ವಾರದಲ್ಲಿ ಮುಚ್ಚಲೇ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸ್ವಸ್ತಿಕ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸ್ವಸ್ತಿಕ್, ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಮುಕ್ತಿ ಯಾವಾಗ ಅನ್ನೋ ಪ್ರಶ್ನೆ ಪ್ರಶ್ನೆಯಾಗೇ ಉಳಿದು ಬಿಡುತ್ತೇನೋ. ಯಾಕಂತಂದ್ರೆ ಈ ಹಿಂದೆ ಎಷ್ಟೋ ಡೆಡ್ಲೈನ್ಗಳನ್ನ ನಾವು ನೋಡಿದ್ದೀವಿ, ಹೈಕೋರ್ಟ್ ಕೂಡ ಛೀಮಾರಿ ಹಾಕಿದ್ದನ್ನ ನೋಡಿದ್ದೀವಿ, ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ನಮ್ಮ ದಪ್ಪ ಚರ್ಮದ ಅಧಿಕಾರಿಗಳು ಮಾತ್ರ ತಮ್ಮ ಪಾಡಿಗೆ ತಾವಿರ್ತಾರೆ, ಯಾವುದರ ಬಗ್ಗೆಯೂ ಕೂಡ ಲಕ್ಷ್ಯ ವಹಿಸಲ್ಲ ಅನ್ನುವಂಥದ್ದು. ಈಗಲಾದರೂ ಸಿಎಂ ಸೂಚನೆಗೆ ಸ್ಪಂದಿಸ್ತಾರಾ? ರಸ್ತೆ ಗುಂಡಿಗಳು ಕಂಪ್ಲೀಟ್ ಆಗಿ ಮುಚ್ಚುತ್ತಾ ಸಾಧ್ಯತೆಗಳಿದೆಯಾ?
ವೀಣಾ, ಖಂಡಿತವಾಗ್ಲೂ ಕೂಡ ಇದೇ ಪರಿಸ್ಥಿತಿ ನಮ್ಮ GBA ಅಧಿಕಾರಿಗಳ ಕೈಯಲ್ಲಿ ಇರುವಂಥದ್ದು. ಕಳೆದ ಹಲವು ಸಂದರ್ಭಗಳಲ್ಲೂ ನಾವು ನೋಡಿದ್ದೀವಿ, ಈ ಥರದ ಡೆಡ್ಲೈನ್ಗಳನ್ನು ಕೊಡ್ತಾರೆ. ಆ ನಂತರ ಡೆಡ್ಲೈನ್ ಆ ಸಂದರ್ಭಗಳಲ್ಲಿ ನಡುವಲ್ಲಿ ಏನಾದರೂ ಪ್ರಶ್ನೆ ಕೇಳಿದ್ರೆ ಡೆಡ್ಲೈನ್ ಕೊಟ್ಟಿದ್ದೀವಿ, ಡೆಡ್ಲೈನ್ ಆಗುವವರೆಗೂ ಕಾಯಿರಿ, ನೀವ್ಯಾಕೆ ಅರ್ಜೆಂಟ್ ಮಾಡ್ತೀರಾ ಅಂತಾರೆ. ಜೊತೆಗೆ ಈಗ ಬೆಂಗಳೂರನ್ನು ನೋಡ್ತಾ ಹೋದ್ರೆ ಸುಮಾರು 1648 ಕಿಲೋಮೀಟರ್ ನಗರದಲ್ಲಿರುವಂಥ ರಸ್ತೆ, ಆ ರಸ್ತೆಗಳಲ್ಲಿ ಈಗ ಆರಂಭದಲ್ಲಿ ಸುಮಾರು 14,500 ರಸ್ತೆ ಗುಂಡಿಗಳನ್ನು ಗುರುತಿಸಲಾಗಿತ್ತು. ಆದ್ರೆ ಈಗ ಅವುಗಳ ಪೈಕಿ ಎಷ್ಟು ರಸ್ತೆ ಗುಂಡಿಗಳನ್ನು ಮುಚ್ಚಿದ್ದೀರಿ ಅಂತ ಹೇಳಿ ದಾಖಲೆಯನ್ನು ಕೇಳ್ತಾ ಹೋದ್ರೆ ಅವರಲ್ಲಿ ಯಾವುದೇ ಅಧಿಕಾರಿಗಳ ಬಳಿಯಲ್ಲಿ ಉತ್ತರ ಇಲ್ಲ. ಸುಮಾರು 8,000 ಗುಂಡಿಗಳನ್ನು ಮುಚ್ಚೋದಕ್ಕೆ ಬಾಕಿ ಇದೆ ಅನ್ನುವಂಥದ್ದು ಇತ್ತೀಚೆಗೆ ಕೊಟ್ಟಂತ ಲಾಸ್ಟ್ ರಿಪೋರ್ಟು. ಆದ್ರೆ ಈಗ ಕೇಳ್ತಾ ಹೋದ್ರೆ ಎಷ್ಟು ಗುಂಡಿಗಳನ್ನು ಮುಚ್ಚಿದ್ದೀರಿ, ಇನ್ನೆಷ್ಟು ಗುಂಡಿಗಳನ್ನು ಮುಚ್ಚೋದಕ್ಕೆ ಬಾಕಿ ಇದೆ, ಇವುಗಳ ಪೈಕಿ ಒಂದು ರಿಪೋರ್ಟ್ ಕೊಡಿ ಅಂತ ಹೇಳಿದ್ರೆ ಯಾರ ಬಳಿಯಲ್ಲೂ ಕೂಡ ಉತ್ತರ ಇಲ್ಲ. ಈಗ ಸೋಮವಾರ ಮತ್ತೆ ಡೆಡ್ಲೈನ್ ಅನ್ನ ಒಂದಿಷ್ಟು 2 ದಿನ ಮುಂದೆ ಹಾಕುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ GB ಅಧಿಕಾರಿಗಳು. ಆದ್ರೆ ಇದಕ್ಕೆ ಪ್ರಮುಖವಾಗಿ ಈ ಬಾರಿ ಡೆಡ್ಲೈನ್ ಕೊಟ್ಟಂತ ಸಂದರ್ಭದಲ್ಲಿ ಒಂದಿಷ್ಟು ಮಳೆ ಕೂಡ ಅಡ್ಡಿಯಾಗಿತ್ತು ಅನ್ನುವಂಥದ್ದು ಅವರಿಗೆ ಸಹಕಾರ ಕೊಡುವಂತ ನಿಟ್ಟಿನಲ್ಲಿ ಒಂದು ನೆಪ ಕೂಡ ಇದೆ. ನಮಗೆ ಮಳೆ ಅಡ್ಡಿಯಾಗಿತ್ತು, ಹಾಗಾಗಿ ನಾವು ರಸ್ತೆ ಗುಂಡಿಗಳನ್ನು ಸಂಪೂರ್ಣವಾಗಿ ಮುಚ್ಚೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿ ಈ ಬಗ್ಗೆ CM ಕೂಡ DCM ಕೂಡ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ರಸ್ತೆ ಗುಂಡಿ ವಿಚಾರದಲ್ಲಿ ಕೊಟ್ಟಿಲ್ಲ. ಯಾಕಂದ್ರೆ ಇಲ್ಲಿವರೆಗೆ ಏನು ರಸ್ತೆ ಗುಂಡಿಗಳ ವಿಚಾರದಲ್ಲಿ ಸುದ್ದಿಗಳಾಗಿತ್ತು, ಜೊತೆಗೆ ಉದ್ಯಮಿಗಳು ಟ್ವೀಟ್ ಮಾಡಿದ್ರು, ಈ ಎಲ್ಲ ಸಂದರ್ಭಗಳಲ್ಲೂ ಹೇಳ್ತಾ ಇದ್ರು ನಾವು ಅಕ್ಟೋಬರ್ 31ನೇ ತಾರೀಕಿಗೆ ಗುಂಡಿ ಮುಚ್ಚೋದಕ್ಕೆ ಡೆಡ್ಲೈನ್ ಕೊಟ್ಟಿದ್ದೀವಿ, ಅದರ ಒಳಗೆ ಆಗತ್ತೆ, ಕಾದು ನೋಡಿ ಕಾದು ನೋಡಿ ಅಂತ. ಆದ್ರೆ ರಸ್ತೆ ಗುಂಡಿಗಳು ಸ್ಥಿತಿ ಇನ್ನೂ ಕೂಡ ಬೆಂಗಳೂರಿನಲ್ಲಿ ಅದೇ ರೀತಿಯಾಗಿದೆ. ಬೆಂಗಳೂರಿನ ಉದ್ದಗಲಕ್ಕೂ ಕೂಡ ಯಾವ್ಯಾವ ಭಾಗಗಳಲ್ಲಿ ನಾವು ಮುಂಚೆ ಜಾಸ್ತಿ ಗುಂಡಿಗಳಿದೆ ಅಂತ ಹೇಳ್ತಿದ್ವು, ಆ ಜಾಗಗಳಲ್ಲೆಲ್ಲ ಗುಂಡಿಗಳ ಪ್ರಮಾಣ ಅದೇ ಪರಿಸ್ಥಿತಿಯಲ್ಲಿದೆ. ಜನ ಚೀಮಾರಿ ಹಾಕುವುದನ್ನ ಮುಂದುವರಿಸಿದ್ದಾರೆ ವೀಣಾ. ಹಾಗಾಗಿ ಈಗೇನು ಸೋಮವಾರದವರೆಗೆ ಕೊಟ್ಟಿದ್ದಾರೋ ಈ ತುರಾತುರಿಯಲ್ಲಿ ಗುಂಡಿ ಮುಚ್ಚುವಂತ ಕೆಲಸ ಆಗಬಹುದೇನೋ ಒಂದಿಷ್ಟು, ಆದ್ರೆ ಸಂಪೂರ್ಣವಾಗಿ ಬೆಂಗಳೂರಿನ ಅಷ್ಟೂ ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕಂತೂ ಸಾಧ್ಯ ಇಲ್ಲದ ಪರಿಸ್ಥಿತಿಯಲ್ಲಿ ಸದ್ಯ GB ಅಧಿಕಾರಿಗಳು ಇದ್ದಾರೆ ವೀಣಾ.
ಎಸ್, ಒಟ್ನಲ್ಲಿ ಗುಂಡಿ ಮುಚ್ಚಿದ್ರು ಕೂಡ ಯಾವ ರೀತಿ ಮುಚ್ತಾ ಇದ್ದಾರೆ ಅನ್ನೋದು ಕೂಡ ಪ್ರಶ್ನೆ ಆಗಿಬಿಡುತ್ತೆ. Thank you Swastik ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.